ಕೃಷ್ಣ ಮಠ, ಮಣಿಪಾಲದ ಶಿಕ್ಷಣ ಸಂಸ್ಥೆಗಳಿಗೆ ಬಹಳಷ್ಟು ಜನಸಾಮಾನ್ಯರು ಇವತ್ತು ಪ್ರವಾಸಿಗರು ಬರ್ತಾರೆ.
ಆಯ್ತಾ? ಏನ್ ಪ್ರಶ್ನೆ ಏನು ಯಶ್ಪಾಲ್? What's the question?
ನಗರಸಭಾ ಸದಸ್ಯರು ಇರ್ಬೋದು, ನಮ್ಮ ನಗರಸಭಾ ಅಧ್ಯಕ್ಷರ ನಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ಯಾವುದೇ ಒಂದು ಪ್ಯಾಚ್ ವರ್ಕ್ ಕಾಮಗಾರಿಗಳಿಗೆ ಅನುದಾನ ಇಲ್ಲದೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಿಲ್ಲ.
ಅಲ್ಲ ಸರಿಯಪ್ಪ, ಪ್ರಶ್ನೆ ಏನು? What's the question?
ಪರ್ಯಾಯಕ್ಕೆ 25 ಕೋಟಿ ರೂಪಾಯಿ ಅನುದಾನ ಕೊಡುತ್ತೆ.
Yashpal, ನಿಮ್ಮ ಪ್ರಶ್ನೆ ಏನು? ನೀವು ಹರಿಕತೆ ಕೂತ್ಕೊಂಡು ಹೇಳಿದ್ರೆ ಆಗ್ತದೆ ಇಲ್ಲಿ?
ಅದರಿಂದಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೃಷ್ಟಿಯಲ್ಲಿ ಕನಿಷ್ಠ ಒಂದು 50 ಕೋಟಿ ಆದ್ರೂ ಕೂಡ ನಗರ
ಅವತ್ತಿನ ಸ್ಟೋರಿಯಲ್ಲಿ ಇಲ್ಲಿ ಕೂತು ಕ್ವಶನ್ ಅವ್ರಿಗೆ ನಿಮ್ಮ ಪ್ರಶ್ನೆ ಏನು? ನಿಮ್ಗೆ ಏನ್ ಪ್ರಶ್ನೆ ಕೇಳಿ. ನೀವು ಇಲ್ಲಿ ಕೂತು ಸುಮ್ಮನೆ ಮಾತಾಡಿದ್ರೆ ಏನ್ ನಿಮ್ಗೆ ಲಾಭ ಪ್ರಯೋಜನ ಆಗುದಿಲ್ಲ.
ಭಾಗದಲ್ಲಿ ಹಾನಿಯಾದ ರಸ್ತೆಗಳಿಗೆ ಪುನರ್ ನಿರ್ಮಾಣಕ್ಕೆ
ಅದನ್ನು ಕೇಳಿ, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀರ ನೀವು.
ಅನುದಾನವನ್ನು ನೀಡಬೇಕಾಗಿ ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಎಲ್ಲ ಅರ್ಹತೆಗಳು ಉಡುಪಿ ನಗರಸಭೆಗೆ ಇರ್ಲಿಕ್ಕೆ ಹೋಗಿ ಅದನ್ನು ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ಮನೆ ಮಂತ್ರಿ ಯಶ್ಪಾಲ್, ನೀವು ಪ್ರಶ್ನೆ ಕೇಳ್ತೀರಿ, ಇಲ್ಲಿ ಏನ್ ಚರ್ಚೆ ಮಾಡ್ತೀರಿ? ಸುಮ್ಮನೆ ಯಾಕೆ ಜನರನ್ನು ಮೆಚ್ಚಿಸ್ಕೊಂಡು ಟಿವಿಯಲ್ಲಿ ಬರ್ಬೇಕಂದ್ರೆ ಮಾತ್ರ ಆಗ್ತದೆ ಇಲ್ಲಿ ಕೂತ್ಕೊಂಡು? ನಿಮ್ಮ ಪ್ರಶ್ನೆ ಕೇಳಿ.
ಅದೇ ಹೇಳಿದಲ್ಲ, ಕಳೆದ 3 ವರ್ಷದಲ್ಲಿ ಯಾವುದೇ ರೀತಿಯ ನಗರಸಭೆ ವ್ಯಾಪ್ತಿಗೆ ಫ್ಲಡ್ ಡ್ಯಾಮೇಜ್ ಅಲ್ಲಿ ಇರ್ಬೋದು, ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನಗಳು ಬಿಡುಗಡೆ ಆಗಿಲ್ಲ.
ಬರೀ ಮೀಡಿಯಾದಲ್ಲಿ ಬರ್ಬೇಕಂದ್ರೆ ಮುಗಿಸ್ಬೇಕಲ್ಲ, ಉತ್ತರ ಕೊಡಿ. ಕೆಲಸ ಆಗ್ಬೇಕಲ್ಲ, ಏನು ಆಗ್ತದ? ಏನು ಪ್ರಯೋಜನ ಆಗುದು ಇದರಿಂದ? ಅಷ್ಟನ್ನು ಕೇಳಿ, ಅನುದಾನ ಕೇಳಿ.
ಕೃಷ್ಣ ಮಠ, ಮಣಿಪಾಲದ ಶಿಕ್ಷಣ ಸಂಸ್ಥೆಗಳಿಗೆ ಬಹಳಷ್ಟು ಜನಸಾಮಾನ್ಯರು ಇವತ್ತು ಪ್ರವಾಸಿಗರು ಬರ್ತಾರೆ.
ಆಯ್ತಾ? ಏನ್ ಪ್ರಶ್ನೆ ಏನು ಯಶ್ಪಾಲ್? What's the question?
ನಗರಸಭಾ ಸದಸ್ಯರು ಇರ್ಬೋದು, ನಮ್ಮ ನಗರಸಭಾ ಅಧ್ಯಕ್ಷರ ನಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ಯಾವುದೇ ಒಂದು ಪ್ಯಾಚ್ ವರ್ಕ್ ಕಾಮಗಾರಿಗಳಿಗೆ ಅನುದಾನ ಇಲ್ಲದೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಿಲ್ಲ.
ಅಲ್ಲ ಸರಿಯಪ್ಪ, ಪ್ರಶ್ನೆ ಏನು? What's the question?
ಪರ್ಯಾಯಕ್ಕೆ 25 ಕೋಟಿ ರೂಪಾಯಿ ಅನುದಾನ ಕೊಡುತ್ತೆ.
Yashpal, ನಿಮ್ಮ ಪ್ರಶ್ನೆ ಏನು? ನೀವು ಹರಿಕತೆ ಕೂತ್ಕೊಂಡು ಹೇಳಿದ್ರೆ ಆಗ್ತದೆ ಇಲ್ಲಿ?
ಅದರಿಂದಾಗಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೃಷ್ಟಿಯಲ್ಲಿ ಕನಿಷ್ಠ ಒಂದು 50 ಕೋಟಿ ಆದ್ರೂ ಕೂಡ ನಗರ ಭಾಗದಲ್ಲಿ
ಅವತ್ತಿನ ಸ್ಟೋರಿಯಲ್ಲಿ ಇಲ್ಲಿ ಕೂತು ಕ್ವಶನ್ ಅವ್ರಿಗೆ ನಿಮ್ಮ ಪ್ರಶ್ನೆ ಏನು? ನಿಮ್ಗೆ ಏನ್ ಪ್ರಶ್ನೆ ಕೇಳಿ. ನೀವು ಇಲ್ಲಿ ಕೂತು ಸುಮ್ಮನೆ ಮಾತಾಡಿದ್ರೆ ಏನ್ ನಿಮ್ಗೆ ಲಾಭ ಪ್ರಯೋಜನ ಆಗುದಿಲ್ಲ.
ಹಾನಿಯಾದ ರಸ್ತೆಗಳಿಗೆ ಪುನರ್ ನಿರ್ಮಾಣಕ್ಕೆ ಅನುದಾನವನ್ನು ನೀಡಬೇಕಾಗಿ ವಿನಂತಿ ಮಾಡ್ತೇನೆ.
ಅದನ್ನು ಕೇಳಿ, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತೀರ ನೀವು.
ಅದರ ಜೊತೆಗೆ ಎಲ್ಲ ಅರ್ಹತೆಗಳು ಉಡುಪಿ ನಗರಸಭೆಗೆ ಇರ್ಲಿಕ್ಕೆ ಹೋಗಿ ಅದನ್ನು ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ಮನೆ ಮಂತ್ರಿ ಯಶ್ಪಾಲ್, ನೀವು ಪ್ರಶ್ನೆ ಕೇಳ್ತೀರಿ, ಇಲ್ಲಿ ಏನ್ ಚರ್ಚೆ ಮಾಡ್ತೀರಿ? ಸುಮ್ಮನೆ ಯಾಕೆ ಜನರನ್ನು ಮೆಚ್ಚಿಸ್ಕೊಂಡು ಟಿವಿಯಲ್ಲಿ ಬರ್ಬೇಕಂದ್ರೆ ಮಾತ್ರ ಆಗ್ತದೆ ಇಲ್ಲಿ ಕೂತ್ಕೊಂಡು? ನಿಮ್ಮ ಪ್ರಶ್ನೆ ಕೇಳಿ.
ಅದೇ ಹೇಳಿದಲ್ಲ, ಕಳೆದ 3 ವರ್ಷದಲ್ಲಿ ಯಾವುದೇ ರೀತಿಯ ನಗರಸಭೆ ವ್ಯಾಪ್ತಿಗೆ ಫ್ಲಡ್ ಡ್ಯಾಮೇಜ್ ಅಲ್ಲಿ ಇರ್ಬೋದು, ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನಗಳು ಬಿಡುಗಡೆ ಆಗಿಲ್ಲ.
ಬರೀ ಮೀಡಿಯಾದಲ್ಲಿ ಬರ್ಬೇಕಂದ್ರೆ ಮುಗಿಸ್ಬೇಕಲ್ಲ, ಉತ್ತರ ಕೊಡಿ. ಕೆಲಸ ಆಗ್ಬೇಕಲ್ಲ, ಏನು ಆಗ್ತದ? ಏನು ಪ್ರಯೋಜನ ಆಗುದು ಇದರಿಂದ? ಅಷ್ಟನ್ನು ಕೇಳಿ, ಅನುದಾನ ಕೇಳಿ.